ಶಿವಗಂಗೆ ಸಮೀಪದ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಕಲೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ಕಲಾವಿದರು ಸೇರಿ ಕಲೆಯನ್ನ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಯುವ ನಿಟ್ಟಿನಲ್ಲಿ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ರಾಜ್ಯೋತ್ಸವ ಆಚರಣೆಯ ಧ್ವಜಾರೋಹಣ ಮತ್ತು ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆ ಮಾಡಿ ನಂತರ ನೂತನ ಕಚೇರಿ ಉದ್ಘಾಟಿಸಿ ಜೊತೆಗೆ ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟು ಪುಸ್ತಕಗಳನ್ನು ವಿತರಿಸಿದರು.
ಸಂಘದ ಎಲ್ಲ ಸದಸ್ಯರು ಕೂಡ ದಯಮಾಡಿಸಬೇಕು.
ಹಾ, ನೀವು ರೆಡಿ ಇದ್ದೀರಾ ಎಲ್ಲರೂ?
ಎಲ್ಲರೂ ಬನ್ನಿ. ಸಿದ್ದಣ್ಣ ಇಲ್ಲಿ, ಸಿದ್ದಣ್ಣ. ಹಾ.
ಕೇಳ್ಕೊಳ್ಳಿ ಸರ್, ಕೇಳ್ಕೊಳ್ಳೋಣ.
ನಮ್ಮ ಸಂಘದ ಪರವಾಗಿ ಮತ್ತು ಇಲ್ಲಿ ಎಲ್ಲರ ಪರವಾಗಿ ಕೇಳ್ಕೊಂತ ಇದ್ದಾರೆ.
ಬನ್ನಿ ಬನ್ನಿ ಅಧ್ಯಕ್ಷ, ಮುಂದಡಿಕೆ ಮುಂದೆ ಬನ್ನಿ ಸರ್.
ಬನ್ನಿ ನಮ್ಮ ಇವರು ಬನ್ನಿ ಸರ್, ಇಲ್ಲಿ ಇಲ್ಲಿ ಬನ್ನಿ, ಬನ್ನಿ.
ಅಧ್ಯಕ್ಷ, ಮುಂದೆ ಬನ್ನಿ. ಅಧ್ಯಕ್ಷ, ಮುಂದೆ ಬನ್ನಿ.
ಬರ್ಬೇಕು ಬರ್ಬೇಕು.
ಚಪ್ಪಾಳೆ ಹೊಡಿ ಸರ್.
ಧನ್ಯವಾದಗಳು.
ಚಪ್ಪಾಳೆ ಮುಖಾಂತರ ಮಾಡಿ ಪಾದಾರ್ಪಣೆ ಮಾಡಿ ನಮ್ಮ ಹಿರಿಯ ಕಲಾವಿದರು.
ನೆರವೇರಿಸಿಕೊಟ್ಟಂತಹ ನಮ್ಮ ಮೋಹನ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಅಲ್ಲಿ ಅಲ್ಲಿ ಈಗ ಒಂದು ಹಾಕ್ಬಿಟ್ಟು ಅಲ್ಲಿ ಹೋಗ್ರಿ. ಅಲ್ಲಿ ನೀವು ಬರ್ರಿ, ಬನ್ನಿ.
ಅವ್ರಿಗೆ
ಸರಿ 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 ಸರಿ. ಹಾ
ಜ್ಯೋತಿ ಇದೆ, ಇದು ಕ್ಯಾಂಡಲ್.
ಹಾ.
ಹಾ, ಚಪ್ಪಾಳೆ ಮುಖಾಂತರ.
ಎಲ್ಲರೂ ಚಪ್ಪಾಳೆ ಹೊಡೆಯುವ ಮೂಲಕ ಸ್ವಾಗತಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಚಪ್ಪಾಳೆ, ಚಪ್ಪಾಳೆ. ಸರ್, ಎಲ್ಲ ಹಂಗೆ ಪುಷ್ಪ ಮಾಡಿ ಹಾಕ್ಬಿಡಿ. ಹಾ, ಈಗ ನೆಕ್ಸ್ಟ್ ಜ್ಯೋತಿ.
ಕಾರ್ಯಕ್ರಮವನ್ನ
ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ.
ಬೆಳಗುತ್ತಿದೆ ನಿರ್ಮಲ ಪಾರಂಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪಾರಂಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣಮುರು ಮುಟ್ಟದೆ, ಪ್ರಣವಾಕಾರದ ಗುಣಮುರು ಮುಟ್ಟದೆ, ಗಣನೆ ಗತಿಶಯದ ಸಾಧಿಕ ನಿರ್ಭ ದೀಪಜ್ಯೋತಿ ನಮಸ್ತೆ ನಮೋ ನಮಃ.
ಕಾರದ ಗುಣವ ರಮಣ,
ಬರ್ರಿ, ಹಿಂದಕ್ಕೆ ಬರ್ರಿ. ಇನ್ನೆಲ್ಲ ಸಮಯ ಶಾಲ್ ತಗೊಂಬರ ಪಕ್ಕದ ರೂಮಲ್ಲಿ.
ರಾಜಣ್ಣ.
ಜ್ಯೋತಿ ಬೆಳಗುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಗೌರವಾನ್ವಿತ ಅಧ್ಯಕ್ಷರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು.
ಮುಂದೆ ನೋಡುವ.
ಕೆಂಪಣ್ಣ ಬರ್ರಿ.
ಇಲ್ಲ, ಹಂಗೆ ಫೋಟೋನ ತಕ್ಕೊಳ್ಳೋದು.
ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದಂತಹ ಗೋಪಾಲಕೃಷ್ಣ ಮಾತನಾಡಿ, ನನ್ನನ್ನ ನೂತನ ಸಂಘದ ಅಧ್ಯಕ್ಷ ಸ್ಥಾನ ಕೊಟ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಈ ಸ್ಥಾನಕ್ಕೆ ಯಾವುದೇ ಧಕ್ಕೆ ಬರದ ಹಾಗೆ ನಿಷ್ಠೆಯಿಂದ ಕಾರ್ಯನಿರ್ವಹಿಸ್ತೇನೆ ಅಂತ ಹೇಳಿ ತಿಳಿಸಿದ್ರು.
ಇದು ಮುಂದಿನ ಪೀಳಿಗೆಗೆ ಕೊಡ್ತಕ್ಕಂಥ ಒಂದು ಭವಿಷ್ಯ ಸೂಚನೆ ಇದು. ಯಾಕೆಂದ್ರೆ ಸಂಘ ಸಂಘಟನೆ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೇನೇ ಸಾಧನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲೋ ಒಂದು ಮಾಡ್ತೀವಿ, ಯಾವ್ದೋ ಒಂದು ಸಂಘ ಕಟ್ಕೋತೀವಿ, ಹೋಗ್ತೀವಿ, ಮಾಡ್ತೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಇದು ಭದ್ರವಾಗಿ ಉಳಿಬೇಕು. ಮತ್ತು ಯುವಕರು ಅಂತ ನಮ್ಮ ಅಧ್ಯಕ್ಷ ಏನ್ ಹೇಳಿದ್ರು, ಆ ಯುವಕರನ್ನ ಕಟ್ಕೊಂಡು ಇಂತಹ ಸುಮಾರು ಸಂಘಗಳು ಸಂಘಗಳು ಉದ್ಘಾಟನೆ ಆದಾಗ ಮಾತ್ರ ನಾವು ಕನ್ನಡ ಇರ್ಬೋದು ಮತ್ತು ಕಲೆಯನ್ನು ಉಳಿಸೋದು ವಿಚಾರದಲ್ಲಿ ಇರ್ಬೋದು, ನಾವು ಸಾಧನೆಯನ್ನ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಆ ಆ ಒಂದು ದೃಷ್ಟಿನಲ್ಲಿ ಸಂಘಟನೆ ಮತ್ತು ಹೊಸ ಈ ಒಂದು ಉದ್ದೇಶ ಖಂಡಿತ ಅಗತ್ಯವಾಗಿರ್ತಕ್ಕಂಥ ಸನ್ನಿವೇಶ. ಕಲಾವಿದರಿಗೆ ಮೊದಲ ಆದ್ಯತೆಯನ್ನ ಅವ್ರಿಗೆ ಕೊಡ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ ನಾವು ಆಡ್ಬಿಟ್ಟಿದೀವಿ, ಆಡಿ ನಾವಲ್ಲಿ ಹೆಸರು ಗಳಿಸಿದ್ದಾಗಿದೆ. ಆ ಭಗವಂತನ ಆಶೀರ್ವಾದದಿಂದ ಎಲ್ಲರೂ ಸಹ ಒಳ್ಳೊಳ್ಳೆ ಹೆಸರುಗಳನ್ನು ಗಳಿಸಿದೀವಿ, ಪ್ರಶಸ್ತಿಗಳನ್ನು ಗಳಿಸಿದ್ದೀವಿ. ನಾವು ನಾವು ಏನು ಹುಟ್ಟಾಕ್ತೀವಿ ಮುಂದಿನ ದಿನಗಳಲ್ಲಿ, ನಾನೊಬ್ಬ ಕಲಾವಿದನಾಗಿ ಎಷ್ಟು ಜನ ಕಲೆಗಾರರನ್ನ ಹಿಂದೆ ನಾವು ಕಲೆ ನಾವು ನಾಟಕ ಆಡ್ತಕ್ಕಂಥ ಏನು ಪಾತ್ರಧಾರಿಗಳಿದ್ದಾರೆ, ಎಷ್ಟು ಜನ ಹುಟ್ಟಾಕಿದ್ವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಆ ಒಂದು ಕೆಲಸ ಆಗ್ಲೇಬೇಕು. ಎಲ್ಲ ಯಾವುದೇ ಸಂಘ ಇರ್ಬೋದು, ಎಲ್ಲಾ ಸಂಘಗಳು ಆ ಕೆಲಸನ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ನೋಡೋರೆ ಕಷ್ಟ, ಹುಡುಕ ಹುಡುಕೊಂಬಂದು ನಾಟಕ ಮಾಡಿಸ್ಬೇಕು ಅಂತಂದ್ರು. ಆ ಒಂದು ದೃಷ್ಟಿನಲ್ಲಿ ನಾನೊಬ್ಬ ಬೇರೆ ಎಷ್ಟು ಜನ ಹುಟ್ಟಾಕ್ತೇನೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲ ಆದ್ಯತೆಯನ್ನ ಈಗ ಬರ್ತಕ್ಕಂಥ ಯುವಕರಿಗೆ ಕೊಡ್ಲಿಕ್ಕೆ ನಾವು ಅವಕಾಶ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ದೊಡ್ಡ ಅನುಭವ. ಯಾರೊಬ್ಬ ಲೇಔಟ್ ಮಾಡ್ತಾನೆ, ಒಬ್ಬ ಕೋಟ್ಯಾಧಿಪತಿ ಇರ್ತಾನೆ, ಖಂಡಿತವಾಗಿ ಅದು ಈ ತಾಯಿ ಎಲ್ಲೂ ಒಲ್ದಿಲ್ಲ. ನಾನು ಸುಮಾರು ಎಲ್ಲೂ ಆ ಥರ ಎಕ್ಸಾಂಪಲ್ ಇಲ್ಲ ನಾನು ನೋಡಿದ ವಿಚಾರದಲ್ಲಿ. ಎಲ್ಲಿ ತುಂಬಾ ಕೆಳಮಟ್ಟದಲ್ಲಿ ಅಂದ್ರೆ ಬಡವರು ಇರ್ತಾರೆ, ಆ ತಾಯಿ ಒಲ್ದು ಬಿಡ್ತಾಳೆ. ಆದ್ರೆ ಅವ್ರಿಗೊಂದು ಪಾತ್ರಕ್ಕೆ ಪಾತ್ರಕ್ಕೆ ಸಂಬಂಧಪಟ್ಟಂತ ಹಣವನ್ನು ಸಂದಾಯ ಮಾಡ್ಲಿಕ್ಕೂ ಕೂಡ ಅವ್ರಿಗೆ ಅವಕಾಶ ಇರಲ್ಲ. ಅದು ಏನು ಒಂದು ಕೊಟ್ಟಿದ್ರೆ ಇನ್ನೊಂದು ಕೊಡಲ್ಲ ಅನ್ನೋದಕ್ಕೆ ಇವೇ ಖಂಡಿತ ಸಾಕ್ಷಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಅಲ್ಲಿ ದುಡ್ಡಿದ್ರೆ ಆ ತಾಯಿ ಅಲ್ಲಿ ಬರಲ್ಲ, ಇವಳಿದ್ರೆ ಅವ್ರು ಬರಲ್ಲ. ಹಂಗಾಗಿ ಇದು ಬೆಲೆ ಕಟ್ಟಕ್ ಆಗದೆ ಇರ್ತಕ್ಕಂಥ ಒಂದು ವಿದ್ಯೆ ಇದು. ಕೋಟಿ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಈ ಕಲೆ ಎಲ್ಲರಿಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದು ಅವ್ರಿಗೆ ಹುಟ್ಟು ಹುಟ್ಟಿಂದ ಬರ್ಬೇಕು. ಆ ಆ ಅಂತ ಸಂದರ್ಭದಲ್ಲಿ ನಮ್ಮ ಶಕ್ತಿ ಮೀರಿ ನಮ್ಮ ಕಲಾ ಸಂಘದಿಂದ ಯಾವ ರೀತಿಯಲ್ಲಾದ್ರೂ ನಾವು ಯಾವ ರೀತಿನೇ ಇರ್ಬೋದು, ಅದು ಖಂಡಿತ ನಾವು ಅವ್ರ ಹಿಂದೆ ಇರ್ತೀವಿ, ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತೀವಿ. ಅವ್ರನ್ನ ಮುಂದಿನ ದಿನಗಳಲ್ಲಿ ನಮ್ಮ ರೀತಿ ಅವರೊಬ್ರು ಕಲಾವಿದರಾಗ್ಲಿಕ್ಕೆ ಖಂಡಿತ ನಾವು ಅವಕಾಶ ಮಾಡ್ಲಿಕ್ಕೆ ಖಂಡಿತ ಈ ಒಂದು ಸಂದರ್ಭ ಹೇಳಲಿಕ್ಕೆ ನಾನು ಶತಾಯಗತ ಆ ಕೆಲಸವನ್ನ ಮಾಡ್ತೀವಿ. ನಮಗೆ ಬೇಕಾಗಿರೋದೇ ಅದು.
ಈಗ ಮುಂದೆ ಕಲಾವಿದರು ಹುಟ್ಟಾಕ್ಬೇಕು ಅಂತಂದ್ರೆ ಅದ್ರ ಅವಶ್ಯಕತೆ ಇದೆ. ಎಷ್ಟೋ ಜನ ಕಾಲೇಜುಗಳಲ್ಲಿ ಇದ್ದಾರೆ, ಅವ್ರು ಈಚೆಗೆ ಬರಕ್ ಅಲ್ಲಿ ಅವಕಾಶನೇ ಇಲ್ಲ, ಗೊತ್ತಿಲ್ಲ ಅವ್ರಿಗೆ. ಯಾವುದೇ ಒಂದು ಆ ಒಂದು ಸಂದರ್ಭ ಬಂದಾಗ ಮಾತ್ರ ಇನ್ನೊಂದು ಕಲೆ ಇದೆ ಅಂತ ಗೊತ್ತಾಗುತ್ತೆ. ಅಂತ ಕಲಾವಿದರು ಈಚೆಗೆ ಬಂದಾಗ ಈ ಒಂದು ರಿಜಿಸ್ಟ್ರೇಷನ್ ಏನ್ ಮಾಡ್ಕೊಂಡಿದ್ವಿ ಗಂಗಾಧರೇಶ್ವರ ಕಲಾ ಬಳಗ, ಆ ನಮ್ಮ ಕಲಾ ಬಳಗಕ್ಕೆ ಬಂದಾಗ ಖಂಡಿತ ಸಂಪೂರ್ಣ.
ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರ ಬೈರೇನಹಳ್ಳಿ ಪ್ರಕಾಶ್ ಮೂರ್ತಿ ಸಭೆಯನ್ನ ಉದ್ದೇಶಿಸಿ, ನಿಮ್ಮ ಸಂಘಟನೆಯು ಕೇವಲ ಹೆಸರಿಗಷ್ಟೇ ಸೀಮಿತವಾಗದೆ ಹೊಸ ಕಲಾವಿದರನ್ನ ಗುರುತಿಸಿ ಪ್ರೋತ್ಸಾಹಿಸುವ ಸದುದ್ದೇಶವನ್ನು ಹೊಂದಿರಬೇಕು. ಅಲ್ಲದೆ ನಿಸ್ಸಹಾಯಕ ಕಲಾವಿದರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿ ತಿಳಿಸಿದರು.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಹೊನ್ನೇನಹಳ್ಳಿ ಗ್ರಾಮ ಏನು ದವಸ್ಪೇಟೆ ದಕ್ಷಿಣ ಕಾಶಿ ಶಿವಗಂಗೆಯ ತಪ್ಪಲಿನಲ್ಲಿ ಗಂಗಾಧರೇಶ್ವರ ಕಲಾ ಬಳಗ ಎಂಬ ಒಂದು ಸಂಘವನ್ನು ಇಂದು ಆರಂಭಿಸಿದ್ದಾರೆ. ನೆಲಮಂಗಲ ತಾಲೂಕಿನ ಏನು ಈ ಸೋಂಪುರ ಹೋಬಳಿಯ ಕಲಾವಿದರುಗಳೆಲ್ಲರೂ ಸೇರಿ ಒಂದು ಸಂಘನ ಕಟ್ಟಿ ಕಲಾನ ಮತ್ತು ಸಾಹಿತ್ಯನ ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕು, ಕನ್ನಡ ನಾಡು ನುಡಿ ಅದರ ಬಗ್ಗೆ ನಮ್ಮ ಒಂದು ಒಲವು ಏನಿದೆ, ನಾವು ಅದರ ಜವಾಬ್ದಾರಿ ಏನು ಅಂತ ಹೇಳ್ಬಿಟ್ಟು ಇಲ್ಲಿನ ಎಲ್ಲ ಕಲಾವಿದರು ಒಟ್ಟಿಗೆ ಸೇರಿ ಇವತ್ತು ಒಂದು ಕಚೇರಿಯನ್ನು ಸಹ ತೆರೆದಿದ್ದಾರೆ. ಯುವಕರೇ ಇವತ್ತು ಈ ನಾಡಿನ ಅಭಿವೃದ್ಧಿಗಾಗಿ, ಕಲೆಯ ಉನ್ನತಿಗಾಗಿ, ಕಲೆಯ ಬೆಳೆಸ್ಬೇಕು ಅಂತಂದ್ರೆ ಏನು ಹಿರಿಯರ ಆಶೀರ್ವಾದನೂ ಸಹ ಹಿರಿಯರಿಗಿದೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೈನಿಕರಾಗಿ, ಕನ್ನಡದ ಸೈನಿಕರಾಗಿ ಇವತ್ತು ಕನ್ನಡನ ಉಳಿಸೋಕ್ಕೋಸ್ಕರ ನಿಂತಿದ್ದಾರೆ. ಏನಾಗಿದೆ ಇಲ್ಲಿ ಇಂದು ಮಾಯಾಂಗಿನಿ, ಆ ಮಾಯಾಂಗಿನಿ ಬಂದು ಎಲ್ಲರನ್ನು ಮಾಯೆ ಮಾಡಿದ್ದಾಳೆ. ಅದರಿಂದ ನಾವು ದೂರ ಇರಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕಲೆನ ಆರಾಧಿಸುವಂತಹ ಕಲಾವಿದರಿದ್ದಾರೆ. ಯಾಕೆಂತಂದ್ರೆ ಎಷ್ಟೇ ಆಸ್ತಿ ಇದ್ರೆ, ಎಷ್ಟೇ ಹಣ ಇದ್ರೂ ಎಲ್ಲೂ ಸಂತೋಷ ಇರೋದಿಲ್ಲ, ಕಲೆಯಲ್ಲೇ ಸಂತೋಷ ಇರೋದು. ಆ ಕಲೆಯಲ್ಲಿರುವಂತಹ ಸಂತೋಷನ ನಾವು ಹುಡಿಕೊಂಡು ಕನ್ನಡದ ನಾಡಿನ ಈ ಇವತ್ತು ಏನು ನಾಟ್ಯ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಸಂಗೀತ ಆಗ್ಬೋದು, ಇದರ ಒಡಗೂಡಿ ನಾವೆಲ್ಲರೂ ನಾವು ಒಂದು ಸಂಗೀತದ ಹತ್ತಿರ ಹೋಗ್ಬೇಕು ಅಂತ ಹೇಳಿ ಆ ಒಂದು ಮಾಯಾಂಗಿನಿನ ದೂರ ತಳ್ಳುವಂತಹ ಕೆಲಸ ಮಾಡ್ತಿದ್ದಾರೆ. ಈ ಭಾಗದ ದಕ್ಷಿಣ ಕಾಶಿ ಏನಿದೆ ಗಂಗಾಧರೇಶ್ವರ, ನಮ್ಮ ರಾಜ್ಯದ ದಕ್ಷಿಣ ಕಾಶಿ. ಇವತ್ತು ಏನು ನಾವು ಕಾಶಿ ಅಂತ ಹೇಳ್ಬಿಟ್ಟು ಉತ್ತರ ಪ್ರದೇಶಕ್ಕೆ ಹೋಗ್ತೀವಿ, ನಿಜಕ್ಕೂ ನಮ್ಮ ಇಲ್ಲಿನ ಜನ ನಮ್ಮ ಶಿವಗಂಗೆ ದಕ್ಷಿಣ ಕಾಶಿಗೆ ಒಂದು ಸಾರಿ ಪ್ರದಕ್ಷಿಣೆ ಮಾಡಿದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಇನ್ನೊಂದು ಇಲ್ಲಿನ ವಿಶೇಷ ಏನು ಅಂತಂದ್ರೆ, ಒಂದು ವರ್ಷದಲ್ಲಿ ಎರಡು ಬಾರಿ ಜಾತ್ರೆ ಆಗುತ್ತೆ. ದನಗಳ ಜಾತ್ರೆ ಆಗ್ಬೋದು, ದೇವಾಲಯಗಳ ಜಾತ್ರೆ ಆಗ್ಬೋದು, ಗಿರಿಜೋತ್ಸವ ಗಿರಿಜೋತ್ಸವ ಆಗ್ಬೋದು, ಇವೆಲ್ಲನೂ ನಾವು ಇಲ್ಲಿ ಕಾಣ್ಬೋದು. ಅಂತಹ ನಾಡಲ್ಲಿ ನಾವು ಹುಟ್ಟಿದ್ವಿ. ಅದಕ್ಕೋಸ್ಕರ ಈ ಬಳಗಕ್ಕೆ, ಈ ಒಂದು ಈ ಸಂಘಕ್ಕೆ ಗಂಗಾಧರೇಶ್ವರ ಬಳಗ ಅಂತನೇನೆ, ಕಲಾ ಬಳಗ ಅಂತನೇನೆ ಹೆಸರಿಟ್ಟಿದ್ದಾರೆ.
ಹೃದಯದಿಂದ ಅವರನ್ನ ಕೇಳ್ಕೊತಾ ಇದ್ದೇವೆ.
ಧನ್ಯವಾದಗಳೊಂದಿಗೆ. ಆ, ಅಂದ್ರೆ ಹರಮುನಿಗರು ಗುರು ಕಾಯುವ ಅಂತ ಅನ್ಕೊಂತಾರೆ. ಹಾಗಾಗಿ ನಮಗೆ ಗುರುಗಳದು ತುಂಬಾ ಯಾವುದೇ ಕಾರ್ಯದಲ್ಲಿ ಕಾರ್ಯ
ಅದಕ್ಕೆ ಎಲ್ಲರೂ ಸಹ ಸಹಕರಿಸಿ ಇವತ್ತು ಇವತ್ತು ಈ ಮಟ್ಟಕ್ಕೆ ಕಚೇರಿ ಇರ್ಬೋದು, ಒಂದು ಉದ್ಘಾಟನಾ ಕಾರ್ಯಕ್ರಮ ಇರ್ಬೋದು, ಸಂಘದ ರಿಜಿಸ್ಟರ್ ಇರ್ಬೋದು, ಪ್ರತಿಯೊಂದು ಸಹ ತುಂಬಾ ಅದ್ದೂರಿಯಾಗಿ ಎಲ್ಲರೂ ಸಹ ಸಹ- ಗಂಗಾಧರೇಶ್ವರ ಬಳಗ ಅಂತ ಹೇಳಿ ಇಟ್ಕೊಂಡಿದ್ದೀವಿ. ಅಲ್ಲಿ ಯಾವುದೇ ಆ ನೆರಳು ಬಿದ್ದಿರೋ ಅಥವಾ ಯಾವತ್ತೂ ಸಹ ಒಂದು ಬೆಳೆ ಆಗದೆ ಇರ್ತಕ್ಕಂಥ ಒಂದು ಯಾವುದೇ ಭಗವಂತ ನಮಗೆ ಸಹಕರಿಸ್ತಾನೆ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಂತ ನಮ್ಮ ನೆಡೆದಾಡುವ ದೇವರು ಶ್ರೀ
ಹೇಳಿ ಮಕ್ಕಳೆಲ್ಲ, ಜೈ ಭುವನೇಶ್ವರಿಗೆ, ಜೈ ಭುವನೇಶ್ವರಿಗೆ, ಕನ್ನಡ ಮಾತೆಗೆ, ಗಂಗಾಧರೇಶ್ವರ ಕಲಾ ಬಳಗಕ್ಕೆ.
ಇಲ್ಲಿ ಬರೋ.
ಆದ್ರೂ ನಾವು ದೊಡ್ಡಪ್ಪ ಮೊಮ್ಮಗ ನಮ್ಮ ಮಗ ನೋಡ್ರಿ, ನಮ್ಮಿಬ್ಬರನ್ನು ಕರೆಕ್ಟಾಗಿ ಇಟ್ಕೊತಾರೆ. ಶ್ರೀ ಶ್ರೀ ಗಂಗಾಧರೇಶ್ವರ ಕಲಾ ಬಳಗಕ್ಕೆ, ಶ್ರೀ ಶ್ರೀ ಗಂಗಾಧರೇಶ್ವರ ಕಲಾ ಬಳಗಕ್ಕೆ, ಶ್ರೀ ಶ್ರೀ ಗಂಗಾಧರೇಶ್ವರ ಕಲಾ ಬಳಗಕ್ಕೆ ಒಂದೇ ಒಂದೇ. ಏನೇ ಬರಲಿ, ಏನೇ ಬರಲಿ, ಹನುಮಾನಿಗೆ ಭಕ್ತ ಮಂಡಳಿಗೆ.
ಮುಂದಿನ ದಿನಗಳಲ್ಲಿ ಕಲೆ ಕಡಿಮೆ ಆಗ್ತಾ ಇದೆ, ಆಸಕ್ತಿ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಯಾರೇ ಇರ್ಬೋದು, ಒಬ್ಬ ವಯಸ್ಕರು ಇರ್ಬೋದು, ಶಾಲಾ ಮಕ್ಳಿರ್ಬೋದು, ಕಲೆ ಎಲ್ಲೋ ಒಬ್ಬ ಬೈಲಲ್ಲಿ ಆಡ್ತಾ ಇರ್ತಾನೆ, ಅವ್ರ ಕಲೆ ಏನು ಅಂತ ಗೊತ್ತಿರಲ್ಲ, ಅವರು ಎಲ್ಲರನ್ನು ಮೀರಿಸುವಂತ ಒಂದು ಶಕ್ತಿ ಅವನಲ್ಲಿ ಇರ್ತದೆ. ಅಂಥವ್ರು ಯಾರೇ ಪ್ರತಿಭಾವಂತ ಕಲಾವಿದರಿದ್ರು ಸಹ ನಮ್ಮ ಸಂಘ ಇವತ್ತು ನಾವು ಈ ದೇವರ ಒಂದು ಹೆಸರಿಟ್ಬಿಟ್ಟಿದ್ವಿ ಗಂಗಾಧರೇಶ್ವರ ಕಲಾ ಬಳಗ ಅಂತ. ಆ ಸಂಘದ ಹತ್ರ ಬಂದಂತಹ ಸಂದರ್ಭದಲ್ಲಿ ನಾವು ಎಲ್ಲಾ ರೀತಿಯಲ್ಲೂ ಅವ್ರ ಮೊದಲ ಆದ್ಯತೆಯನ್ನ ಕೊಡ್ತೀವಿ ಅಂತ ಹೇಳಿ ಈ ಈ ಒಂದು ಸಂದರ್ಭ ನಾವು ಪ್ರಮಾಣ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು.